ಹೊಲಿಗೆ ತರಬೇತಿ ಹೊಲಿಗೆ ಯಂತ್ರವನ್ನ ಕೊಡುವುದಾಗಿ ನಂಬಿಸಿ 3 ವರ್ಷಗಳಾದರೂ ಹೊಲಿಗೆ ಯಂತ್ರಗಳು ಇಲ್ಲ, ತರಬೇತಿಗಾರರು ಹಣವೂ ನೀಡದೆ ಕೋಟಿ ಕೋಟಿ ರೂಗಳನ್ನ ಉಂಡೆನಾಮ ಹಾಕಿರುವುದು ಬೆಳಕಿಗೆ ಬಂದಿದೆ. ಚಿತ್ರದುರ್ಗ ಜಿಲ್ಲೆಯ ಹಾಗೂ ರಾಜ್ಯದ ಹಲವು ಕಡೆ ವಿವಿಧ ಸಂಘ ಸಂಸ್ಥೆಗಳಿಂದ Sun Foundation Silk and Education ಸಂಸ್ಥೆ ಹೈದರಾಬಾದ್ ಮೂಲಕ ಸಂಸ್ಥೆ ಪಡೆದು ಹೊಲಿಗೆ ಯಂತ್ರ, ತರಬೇತಿ ನೀಡಲು ಕಟ್ಟಡದ ಬಾಡಿಗೆ, ವಿದ್ಯುತ್ ಬಿಲ್, ಅಗತ್ಯ ಮೂಲಭೂತ ಸೌಕರ್ಯಗಳನ್ನು ಒದಗಿಸುವುದಾಗಿ ಮೈರಾಡ ಸಂಸ್ಥೆ ಸೇರಿದಂತೆ ವಿವಿಧ ಸಂಘ ಸಂಸ್ಥೆಗಳಿಂದ ತಲಾ 2 ಲಕ್ಷ ರೂಗಳನ್ನು ಪಡೆದು 3 ತಿಂಗಳ ಒಳಗೆ ತರಬೇತಿದಾರರಿಗೆ ಹೊಲಿಗೆ ಯಂತ್ರ ಹಾಗೂ ತರಬೇತಿದಾರರಿಗೆ ಹಣ ನೀಡಲಾಗುವುದು ಎಂದು ಹೇಳಿ 3 ವರ್ಷಗಳು ಕಳೆದರೂ ಹಣವೂ ಇಲ್ಲ, ಹೊಲಿಗೆ ತರಬೇತಿ ಯಂತ್ರಗಳೂ ಇಲ್ಲ, ಮುಖ್ಯ ರಸ್ತೆಯ ಸಂಪರ್ಕಕ್ಕೂ ಸಿಗುತ್ತಿಲ್ಲವಾದ್ದರಿಂದ ಕೋಟಿ ಕೋಟಿ ರೂಗಳನ್ನು ನಿರುದ್ಯೋಗದ ಆಮಿಷ ವಂಚನೆ ಮಾಡಿದ Sun Foundation Silk and Education ಸಂಸ್ಥೆ ಹೈದರಾಬಾದ್ ಮೂಲದ ಸಂಸ್ಥೆ ವಿರುದ್ಧ ತಾಲೂಕಿನ ಸಮೃದ್ಧ ಸಂಘ, ಕೆಂಚಾಂಬ ಸಹಕಾರ ಸಂಘ, ಹರ್ಷವರ್ಧನ ಸ್ವಯಂ ಸಂಸ್ಥೆ, ಚೈತನ್ಯ ಮಹಿಳಾ ಮಂಡಳಿ, ಮೈರಾಡ ಸಂಸ್ಥೆ, ಚಿತ್ರದುರ್ಗದ ಸ್ಫೂರ್ತಿ ವಿಕಲಚೇತನರ ಟ್ರಸ್ಟ್, ಶಿವಮೊಗ್ಗದ ಶ್ರೀ ಗುರು ವಿದ್ಯಾಸಂಸ್ಥೆ, ದಾವಣಗೆರೆಯ ನೀಲಕಂಠೇಶ್ವರ ಶಿಕ್ಷಣ ಟ್ರಸ್ಟ್ ಹೀಗೆ ಸುಮಾರು 20 ಜಿಲ್ಲೆಗಳ ಎನ್ಜಿಒ ಸಂಸ್ಥೆಗಳು ಕಾನೂನು ಹೋರಾಟಕ್ಕೆ ಸಿದ್ಧವಾಗಿವೆ.
ಸರ್, ನನ್ನ ಹೆಸರು ಜನಾರ್ದನ್ ಅಂತ ಹೇಳಿ, ಸಮುದಾಯ ನಿರ್ವಹಿತ ಸಂಪನ್ಮೂಲ ಕೇಂದ್ರ ರೀ ಚಳ್ಳಕೆರೆ. ಇಲ್ಲಿ 2020ರಲ್ಲಿ ಹೈದರಾಬಾದ್ ಪಾಲುದಾರಿಕೆ ಸಂಸ್ಥೆ ಫೆಡರೇಷನ್ ಆಫ್ ಸ್ಕಿಲ್ ಎಜುಕೇಶನ್ ಮತ್ತೆ ಸನ್ರೈಸ್ ಫೌಂಡೇಶನ್ ಮತ್ತೆ ನೆಲ್ಕಾ ಫೌಂಡೇಶನ್, ಈ ಜೈಪುರ ಮತ್ತೆ ಹೈದರಾಬಾದ್ ಕೊಲಾಬರೇಷನ್ ನಲ್ಲಿ ಈ ಪಾಲುದಾರಿಕಾ ಸಂಸ್ಥೆಗಳು ನಮ್ಮಲ್ಲಿ ಏನ್ ಹೇಳಿದ್ರು, ನೀವು 3 ತಿಂಗಳು ಹೊಲಿಗೆ ತರಬೇತಿನ ನೀವು ಕೊಡಿ, ಹೊಲಿಗೆ ತರಬೇತಿ ಕೊಡ.